Welcome back to my channel. Shriram Janmabhoomi ಅಯೋಧ್ಯೆಯಲ್ಲಿ ರಾಮಲಾಲ ಪ್ರಾಣ ಪ್ರತಿಷ್ಠಾ ಸಮಾರಂಭ ನಾಳೆ ಸ್ನೇಹಿತರೆ. ಪೌಷ ಶುಕ್ಲ ದ್ವಾದಶಿ ವಿಕ್ರಮನಾಮ ಸಂವತ್ಸರ ಸೋಮವಾರ ಬಂದು ನಮಗೆ ಸಮಯ ಕೂಡ 12:20ಕ್ಕೆ. ಎಷ್ಟು ಒಳ್ಳೆಯ ಸಂದರ್ಭ. ಆ ಸಂದರ್ಭದಲ್ಲಿ ನಾವು ಮನೆಯಲ್ಲೇ ಯಾವ ರೀತಿ ಶ್ರೀರಾಮಚಂದ್ರರನ್ನು ಆರಾಧನೆ ಮಾಡೋದು ತುಂಬ ಸರಳವಾಗಿ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ ತಂದೆ ಬಗ್ಗೆ ನಾವು ಎಲ್ಲ ಗ್ರಂಥಗಳಲ್ಲೂ ಓದಿ ತಿಳ್ಕೊಂಡಿರ್ತೀವಿ. ರಾಮಾಯಣ ಎಲ್ರಿಗೂ ಗೊತ್ತಿರುವಂಥದ್ದೇ. ಭಗವಾನ್ ಶ್ರೀರಾಮಚಂದ್ರನ ಬಲ, ಪರಾಕ್ರಮ, ಶೌರ್ಯ ಮತ್ತು ಶಸ್ತ್ರಕೌಶಲ್ಯದ ವಿಚಾರವಾಗಿ ನಾವೇನು ಹೊಸದಾಗಿ ಹೇಳೋದು ಏನೂ ಇರಲ್ಲ. ರಾಮಾಯಣ ಗ್ರಂಥಗಳಲ್ಲೂ ಕೂಡ ನಾವು ಓದಿರ್ತೀವಿ ಸಂಪೂರ್ಣವಾಗಿ. ಯಾವ ಯುದ್ಧ ಪ್ರಸಂಗವನ್ನೇ ತಗೊಳ್ಳಿ, ಯಾವ ರೀತಿ ಪರಿಶೀಲಿಸಿ ನೋಡಬಹುದು. ವಿಶ್ವಾಮಿತ್ರ ಮಹರ್ಷಿಗಳ ಯಾಗ ರಕ್ಷಣೆ ಮಾಡುವ ಸಮಯದಲ್ಲಿ ಶ್ರೀರಾಮನು ಸಹಜವಾಗಿಯೇ ತಾಟಕಿ ಮತ್ತು ಸುಬಾಹುವನ್ನು ಕೊಂದು ಮಾರೀಚನನ್ನು ಮಾನವಸ್ತ್ರದಿಂದ 100 ಯೋಜನ ದೂರ ಸಮುದ್ರದ ಮಧ್ಯದಲ್ಲಿ ಬೀಳುವಂತೆ ಮಾಡಿದನು. ಜನಕಪುರದಲ್ಲಿ ಜನಕ ಮಹಾರಾಜನ ಆಸ್ಥಾನದಲ್ಲಿದ್ದ ಶಿವಧನಸ್ಸನ್ನು ಕೂಡ ಮಹಾಮಹಾವೀರರು ಕೂಡ ಅದನ್ನು ಸರಿಯಾಗಿ ಅದನ್ನು ಅಲ್ಲಾಡಿಸೋದಕ್ಕೂ ಕೂಡ ಆಗಿರಲ್ಲ. ಅಂತಹ ಅತ್ಯಂತ ಪರಿಶ್ರಮದಿಂದ ಪ್ರಯತ್ನಿಸಿದರೂ ಅದನ್ನು ಕೊಂಚವೂ ಅಲಗಾಡಿಸಲಾಗಲಿಲ್ಲ ಯಾರು ವೀರಾದಿ ವೀರರು ಕೂಡ. ಅಂತಹ ಧನಸ್ಸನ್ನು ಶ್ರೀರಾಮನು ಎಷ್ಟು ಲೀಲಾಜಾಲವಾಗಿ ಅದನ್ನು ಬಗ್ಗಿಸಿ ಮುರಿದು ಹಾಕಿದನು ಎಂದು ನಮಗೆ ಪುರಾಣಗಳಲ್ಲಿ ಅಂದರೆ ರಾಮಾಯಣ ಗ್ರಂಥಗಳಲ್ಲಿ ನಾವು ತಿಳ್ಕೊಳ್ಬಹುದು. ಅಷ್ಟು ಪರಾಕ್ರಮಿ, ಅಂತಹ ಮಹಾನ್ ವ್ಯಕ್ತಿನೇ ರಾಮಚಂದ್ರರಿಗೆ ತಪ್ಪಿದ್ದಲ್ಲ ಈ ವನವಾಸ ಅನ್ನೋದು. ಎಂತಹ ಕಷ್ಟಗಳನ್ನೆಲ್ಲ ಪಟ್ಕೊಂಡು ಬಂದರು ಅನ್ನೋದು ಕೂಡ ನಾವು ಈ ರಾಮಾಯಣದಲ್ಲಿ ಓದಿದ್ದೀವಿ ಹಾಗೂ ಈ ಜಾನಪದ ಗೀತೆಗಳಲ್ಲಿ ಎಲ್ಲ ಕೇಳಿ ತಿಳ್ಕೊಂಡಿರ್ತೀವಿ ಸ್ನೇಹಿತರೆ. ಅದಕ್ಕೋಸ್ಕರ ಸರಳವಾಗಿ ತುಂಬ ಅಂದರೆ ತುಂಬ ಸರಳ ವಿಧಾನದಲ್ಲಿ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಆ ತಂದೆಗೆ ನಾವು ಯಾವ ರೀತಿ ಪೂಜೆ ಮಾಡೋದು ಅಂತ. ಪ್ರತಿಯೊಬ್ಬರ ಮನೆಯಲ್ಲೂ ಶ್ರೀರಾಮದೇವರ ಫೋಟೋ ಇದ್ದರೆ ನೀವು ಫೋಟೋನ ಒರೆಸಿ, ಆ ಫೋಟೋ ಇಲ್ಲ ಅಂದ್ರೂ ಕೃಷ್ಣನ ಪ್ರತಿಷ್ಠೆ ಒಂದು ಚಿಕ್ಕ ವಿಗ್ರಹ ಇದ್ರೂ, ಯಾಕಂದರೆ ಎಲ್ಲ ಅವತಾರನೂ ಈ ತಂದೆನೇ ತಾಳಿರೋದ್ರಿಂದ ನಿಮಗೆ ಕೃಷ್ಣಸ್ವಾಮಿಯ ಒಂದು ಚಿಕ್ಕ ಪುಟ್ಟದಾಗಿ ವಿಗ್ರಹ ಫೋಟೋ ಏನೇ ಇದ್ರೂ ತೊಂದರೆ ಇಲ್ಲ, ತಗೊಳ್ಬಹುದು. ಕ್ಲೀನಾಗಿ ನಾವು ಒರೆಸ್ಬಿಟ್ಟು ಪನ್ನೀರು ಅಥವಾ ಅರಿಶಿಣದ ನೀರಿಂದ ನೀವು ಒರೆಸ್ಕೊಂಡು ಅರಿಶಿಣ, ಕುಂಕುಮ, ಗಂಧ ಎಲ್ಲ ಇಟ್ಟು ನಮಗೆ ಅಯೋಧ್ಯೆಯಿಂದ ಬಂದಂತಹ ತುಂಬ ಅದ್ಭುತವಾದ ಅಕ್ಷತೆಯನ್ನು ಕೂಡ ನೀವು ಪ್ಲೇಟಲ್ಲೇ ಇಟ್ಕೊಂಡು, ಸಾಕಷ್ಟು ಎಲ್ರಿಗೂ ಬಂದಿರುತ್ತೆ. ಬೈ ಚಾನ್ಸ್ ಮಿಸ್ ಆಗಿದ್ದರೆ ನಾವೇ ಮನೆಯಲ್ಲೇ ಕೂಡ ಅಕ್ಷತೆನ ಮಾಡಿ ಇಟ್ಕೊಂಡು ತುಂಬ ಪ್ರಿಯವಾದಂತಹದ್ದು ನಮಗೆ ನೈವೇದ್ಯಕ್ಕೆ ಏನು ಮಾಡಬೇಕು ಅಂತ ಕೂಡ ಇಲ್ಲಿ ಹೇಳ್ತೀನಿ. ಕೋಸಂಬರಿ ತುಂಬ ಪ್ರಿಯವಾದಂತಹದ್ದು ರಾಮದೇವರಿಗೆ, ರಾಮಚಂದ್ರನಿಗೆ. ಹಾಗೆ ಬೆಲ್ಲದ ಪಾನಕ, ನೀರು ಮಜ್ಜಿಗೆ, ಈ ಮೂರೂ ತುಂಬ ಸರಳವಾಗಿರುತ್ತೆ ಸ್ನೇಹಿತರೆ ಮಾಡಿಕೊಳ್ಳೋದು ಕೂಡ. ಅದನ್ನೆಲ್ಲ ನೀವು ಮಾಡಿ ಒಂದೊಂದು ಲೋಟ ಹಾಗೂ ಕೋಸಂಬರಿ ಒಂದು ಬೌಲಲ್ಲಿ ಇಟ್ಟು, ಇನ್ನು ಪ್ರತಿನಿತ್ಯ ನಾವು ಯಾವ ರೀತಿ ತೆಂಗಿನಕಾಯಿ, ಹೂವು, ಹಣ್ಣು ಎಲ್ಲ ಇಟ್ಟು ಪೂಜೆ ಮಾಡ್ತೀವೋ ಅದೇ ಥರ ನಿಮ್ಮ ಶಕ್ತಿಯ ಅನುಸಾರ ನೀವು ಮಾಡಬಹುದು. ತುಂಬ ಅಂದರೆ ತುಂಬ ಸರಳವಾಗಿ. ಹಾಗೆ ನಮಗೆ ಅಲ್ಲಿಂದ ಬಂದಿರುವಂತಹ ಅಯೋಧ್ಯೆಯಿಂದ ಬಂದ ಅಕ್ಷತೆಯನ್ನು ಏನು ಮಾಡಬೇಕು ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಈ ಮುಖಾಂತರ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಕೆಂಪು ಅಥವಾ ಹಳದಿ ಚಿಕ್ಕ ಒಂದು ವಸ್ತ್ರನ ತಗೊಳ್ಳಿ. ಅದರಲ್ಲಿ ನೀವು ನಾವು ಪೂಜೆ ಎಲ್ಲ ಮಾಡಿ ಆದಮೇಲೆ ಸ್ನೇಹಿತರೆ, ಅಕ್ಷತೆ ಬಂದು ಮಧ್ಯಾಹ್ನ ಸಮಯ ತಿಳಿಸಿದ್ದೀನಿ. ಆ ಸಮಯಕ್ಕೆ ಅಲ್ಲಿ ಪ್ರತಿಷ್ಠಾಪನೆ ನಡೆಯುವ ಸಮಯದಲ್ಲಿ ಅಕ್ಷತೆ ಬಂದು ಮಂತ್ರಾಕ್ಷತೆ ಆಗುತ್ತೆ. ಎಷ್ಟು ಶಕ್ತಿ ನೋಡಿ. ಆ ಅಕ್ಷತೆಯನ್ನು ಪೂಜೆ ಎಲ್ಲ ಮಾಡಿ ಆದಮೇಲೆ ನೀವು ಕೆಂಪು ಅಥವಾ ಹಳದಿ ಬಟ್ಟೆಯಲ್ಲಿ ಸ್ವಲ್ಪ ಹಾಕಿ ನಿಮ್ಮ ಮನೆಯ ಹೆಬ್ಬಾಗಿಲತ್ರ ಕಟ್ಟಬಹುದು. ಇನ್ನೂ ಸ್ವಲ್ಪ ಕಟ್ಟಿ ನೀವು ಎಲ್ಲಿ ಕ್ಯಾಶ್ ಬಾಕ್ಸ್ ಇಡ್ತೀರ ನೋಡಿ, ಅದ್ರ ಒಳಗಡೆ ಇಟ್ಕೊಳ್ಳಿ. ತುಂಬ ವಿಶೇಷವಾಗಿರುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಅಕ್ಷತೆ ನಿಮ್ಮ ಮನೆಯಲ್ಲಿ ಅಕ್ಷತೆ ಮಾಡಿರ್ತೀರಲ್ವ, ಅದಕ್ಕೆ ಬೆರೆಸ್ಕೊಳ್ಬಹುದು. ಹಾಗೆ ಮಕ್ಕಳಿಗೆ ಎಲ್ಲಾದರೂ ಕೆಲಸಕ್ಕೆ ಹೊರಗಡೆ ಹೋದಾಗ, ಎಕ್ಸಾಮ್ಗೆ ಹೋಗ್ತಾ ಇದ್ದಾರೆ, ಏನಾದರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ತುಂಬ ಮುಖ್ಯ ಅಂತ ನಿಮಗೆ ಅನಿಸಿದ್ದಕ್ಕೆ ಮಕ್ಕಳು ಹೊರಗಡೆ ಹೋಗುವಾಗ ತಪ್ಪದೇ ಅವರಿಗೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ. ನಾನು ಸ್ಕ್ರೀನ್ ಮೇಲೆ ನೋಡಿಸಿದ್ದೀನಿ. ಆ ಮಂತ್ರನ ನೀವು ಎಷ್ಟು ಬಾರಿ ಪಠಣೆ ಮಾಡಿದ್ರೆ ತುಂಬ ವಿಶೇಷವಾಗಿರುತ್ತೆ ಅಂದರೆ 21 ಬಾರಿ ಪಠಣೆ ಮಾಡಿ ಸ್ನೇಹಿತರೆ. ರಾಮ, ಸೀತಾ, ಲಕ್ಷ್ಮಣ ಎಲ್ಲರ ಆಶೀರ್ವಾದ ನಮಗೆ, ಹಾಗೆ ಬಜರಂಗಿಯ ಆಶೀರ್ವಾದ ಕೂಡ ತಪ್ಪದೇ ಸಿಗುತ್ತೆ. ಇಷ್ಟು ಸರಳವಾಗಿ ನೀವು ಮಾಡಿಕೊಂಡು ನೋಡಿ. ಯಥಾವತ್ತಾಗಿ ನಾವು ಆ ಪೂಜೆ ತುಂಬ ಸರಳವಾದ ವಿಧಾನದಲ್ಲಿ ತೋರಿಸಿದ್ದೀನಿ. ಆಮೇಲೆ ಆ ಪಾನಕ, ಕೋಸಂಬರಿ, ನೀರು ಮಜ್ಜಿಗೆ ಅದೆಲ್ಲ ಏನು ಮಾಡಬೇಕು ಅನ್ನುವ ಡೌಟ್ ಕೂಡ ನಿಮಗಿರುತ್ತೆ. ಪ್ರತಿಯೊಬ್ಬರು ಮನೆಯ ಸದಸ್ಯರೆಲ್ಲ ಅದನ್ನು ಪ್ರಸಾದದ ರೂಪದಲ್ಲೇ ತಗೊಳ್ಳಿ. ಹಾಗೂ ಸಂಜೆ ನೀವು ಸಂಧ್ಯಾಕಾಲದಲ್ಲಿ 5 ದೀಪಗಳನ್ನು ಹಚ್ಚಿ ಮನೆಯ ಹೆಬ್ಬಾಗ್ಲತ್ರ ಕೆಳಗೆ ಹೊಸ್ತಿಲತ್ರ 2, ತುಳಸಿ ಹತ್ರ ಮನೆಯಲ್ಲಿ ಈ ರೀತಿ ಹಚ್ಕೊಂಡು ಮಾಡಿ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.